ಕಣ್ಣು ಮುಚ್ಚಿ ಬುಕ್ ಓದಿ ಒಬ್ಬ ಹುಡುಗ ರೆಕಾರ್ಡ್ ಮಾಡಿದಾನೆ. ಕಣ್ಣು ಮುಚ್ಚಿನ ಇದು ಸಾಧ್ಯನೇ ಇಲ್ಲ ಅಂತ ನಿಮಗೂ ಅನ್ಸ್ಬೋದು. ಅಷ್ಟೇ ಅಲ್ಲ, ಈ ಹುಡುಗ ಕನ್ನಡ, ಇಂಗ್ಲಿಷ್, ಹಿಂದಿ ಭಾಷೆಗಳನ್ನು ಕಣ್ಣು ಮುಚ್ಚಿ ಓದೋದು ಮಾತ್ರವಲ್ಲ, ವಸ್ತುವಿನ ಗಾತ್ರ, ಆಕಾರವನ್ನ ಕೂಡ ಎಕ್ಸಾಕ್ಟ್ ಆಗಿ ಹೇಳ್ತಾನೆ. ಯಾರೀ ಹುಡುಗ, ಏನಿದು ವಿಷಯ ನಾನು ಹೇಳ್ತೀನಿ red F M Kannada ಅಫಿಷಿಯಲ್ನ trending ಟಾಪಿಕ್ನಲ್ಲಿ. ಸುಭಾಷ್ ಅನ್ನೋ ಬೆಂಗಳೂರಿನ ಹುಡುಗ ಫಿಫ್ತ್ ಸ್ಟ್ಯಾಂಡರ್ಡ್ ನಲ್ಲಿ ಕಲಿತಾ ಇದ್ದಾನೆ. ಸೊ ಇವನು ಇದೇ ವರ್ಷದ ಜುಲೈನಲ್ಲಿ ಎರಡು ರೆಕಾರ್ಡ್ಸ್ ಅನ್ನ ಮಾಡಿದಾನೆ. ಒಂದು, ಕಣ್ಣು ಮುಚ್ಚಿಕೊಂಡು ಫಿಫ್ತ್ ಸ್ಟ್ಯಾಂಡರ್ಡ್ ಇಂಗ್ಲಿಷ್ ಬುಕ್ ಅನ್ನ ಕಂಪ್ಲೀಟ್ ಆಗಿ ಅತ್ಯಂತ ವೇಗವಾಗಿ ಒಂದು ಗಂಟೆ ಹತ್ತು ನಿಮಿಷ ಐವತ್ತ ಮೂರು ಸೆಕೆಂಡ್ಸ್ ನಲ್ಲಿ ಓದಿ ಮುಗಿಸಿದ್ದಾನೆ. ಇದು International Book of World Record ಸೇರಿದೆ. ಇವೆಲ್ಲವೂ ಸಾಧ್ಯವಾಗೋದು ಮಿಡ್ ಬ್ರೈನ್ ಆಕ್ಟಿವಿಟಿಯ ಕಾರಣದಿಂದ. ಸೊ ಮಿಡ್ ಬ್ರೈನ್ ಆಕ್ಟಿವಿಟಿಯಲ್ಲಿ ಬ್ರೈನ್ ಅನ್ನ ಸಾಮಾನ್ಯಕ್ಕಿಂತ ಹೆಚ್ಚು ಪ್ರಮಾಣದಲ್ಲಿ ಬಳಸಲಾಗತ್ತೆ. ಇದನ್ನ ಕಲಿಸಲೆಂದೇ ಅಕಾಡೆಮಿಗಳು ಕೂಡ ಇವೆ. ಸೊ ದೇಹದಲ್ಲಿ ಹಾರ್ಮೋನ್ ಚೇಂಜಸ್ ಮೂಲಕ ಈ ಸ್ಥಿತಿಯನ್ನು ತಲುಪಬೇಕಾಗತ್ತೆ. ಈ ಹಾರ್ಮೋನ್ಸ್ ಕತ್ತಲಲ್ಲಿ ಮಾತ್ರ ಕೆಲಸ ಮಾಡುತ್ತೆ. ಸೊ ಅದಕ್ಕಾಗಿಯೇ ಕಣ್ಣಿಗೆ ಬಟ್ಟೆ ಕಟ್ಟಿಕೊಂಡು ಓದಲಾಗತ್ತೆ. ಸೊ ಹಾಗಾಗಿ ಇದೀಗ ಫಿಫ್ತ್ ಸ್ಟ್ಯಾಂಡರ್ಡ್ನ ಈ ಪೋರ ಸುಭಾಷ್ ಸೋಷಿಯಲ್ ಮೀಡಿಯಾಗಳಲ್ಲಿ ಭಾರಿ ಟ್ರೆಂಡ್ ಆಗ್ತಾ ಇದ್ದಾನೆ.
ಹುಕ್ಕುವಾಗಿ ಹುಕ್ಕುವಾಗಿ super hit ninety three point five Red F M ಮಸ್ತ್ ಮಜಾ ಮಾಡಿ.